ನಾರಾಯಣಾಯ.
ಅಯ್ಯೋ, ಕೇಳಲಾರ ಅಗ್ನಿದೇವ, ದಯಮಾಡಿ ಅವನನ್ನು ಸುಟ್ಟು ಬಿಡಿ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಛೇ, ಸರ್ಪಗಳೇ, ದಾಳಿ ಮಾಡಿ ಅವನನ್ನು ಕಚ್ಚಿಬಿಡಿ.
ಓಂ ನಮೋ ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಸೈನಿಕರೇ, ಎಳೆದೊಯ್ದು ಶಿಖರದಿಂದ ತಳ್ಳಿಬಿಡಿ.
ನಾರಾಯಣಾಯ. ಓಂ ನಮೋ ನಾರಾಯಣಾಯ.
ಮಹಾರಾಜರೇ, ಮಹಾರಾಜರೇ, ಉತ್ತುಂಗಕ್ಕೆ ಕರೆದೊಯ್ದು ತಳ್ಳಿದೆವು ಮಗುವನ್ನು. ಬೀಳುತ್ತಿರಲು ಬಿಡಲಿಲ್ಲ ಹರಿನಾಮ ಸ್ಮರಣೆ. ಮಧ್ಯದಲ್ಲೇ ತಡೆ ಹಿಡಿದು ಬೀಳದಂತೆ ಕಾಪಾಡಿ ವಿಷ್ಣುದೇವ ತೋರಿದರು ಭಕ್ತನಿಗೆ ಕರುಣೆ.
ದೃಶ್ಯ ನಾಲ್ಕು, ಹಿರಣ್ಯನ ಅಂತ್ಯಕ್ಕೆ ನರಸಿಂಹನ ಆಗಮನ. ನರಸಿಂಹನ ಪಾತ್ರದಲ್ಲಿ ಭೀಷ್ಮ. ಪುತ್ರನನ್ನು ಅರಮನೆಗೆ ಕರೆತರುವ ಆದೇಶ. ಹಿರಣ್ಯನ ಆಸ್ಥಾನಕ್ಕೆ ಪ್ರಹ್ಲಾದನ ಪ್ರವೇಶ.
ಏಕಿಂತಹ ಆನಂದ ಓ ನನ್ನ ಪ್ರಹ್ಲಾದ! ಮುಂದೆ ನಿಂತ ಆಕ್ರೋಶಕ್ಕೆ ತೋರುತ್ತಿರುವೆ ಆಹ್ಲಾದ. ಮುಖದಲ್ಲಿರುವ ಸಂತಸಕ್ಕೆ ಹೇಳಿಬಿಡು ಕಾರಣ. ಎಲ್ಲಿರುವನು ತೋರಿಬಿಡು ಆ ನಾರಾಯಣ. ಆತ ನನ್ನ ಪರಮಶತ್ರು, ಅವನೆಲ್ಲಿ ಅಡಗಿಯನು ತೋರಿಬಿಡು ಆತನನ್ನು, ಈ ಕ್ಷಣವೇ ಕೊಲ್ಲುವೆ.
ಓ ಭ್ರಮೆ. ಭೂಮಿಯಲ್ಲಿ, ಬಾನಲ್ಲಿ, ಬೆಳಕಿನಲ್ಲಿ, ಬೆಂಕಿಯಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ಬೆಟ್ಟದಲ್ಲಿ, ಗುಡ್ಡದಲ್ಲಿ, ಕಲ್ಲಿನಲ್ಲಿ, ಮಣ್ಣಿನಲ್ಲಿ, ಗಿಡದಲ್ಲಿ, ಮರದಲ್ಲಿ, ಪ್ರಾಣಿಯಲ್ಲಿ, ಪಕ್ಷಿಯಲ್ಲಿ, ಕೀಟದಲ್ಲಿ, ಕ್ರಿಮಿಯಲ್ಲಿ ಇಷ್ಟದೇವ ನರಹರಿಯು ವಾಸಿಸುವನು ಮನದಲ್ಲಿ. ಸರ್ವವ್ಯಾಪಿ ನನ್ನ ವಿಷ್ಣು ಅವಿತಿಹನು ಕಂಬದಲ್ಲಿ.
ಓ, ಇಲ್ಲಿರುವನೇ ಆ ದುಷ್ಟ. ಮುದ್ದು ತಮ್ಮ ಹಿರಣ್ಯಾಕ್ಷ ಇವನಿಂದ ಸತ್ಯನು. ನನ್ನಿಂದ ಹೆದರಿ ಆತ ಕಂಬದಲ್ಲಿ ಅಡಗಿಯನು. ಕಂಬ ಒಡೆದು ಆತನಿಗೆ ಶಿಕ್ಷೆಯನ್ನು ನೀಡುವೆ. ನನ್ನ ಅನುಜನ ಸಾವಿಗೆ ಪ್ರತೀಕಾರವು ಪಡೆಯುವೆ. ಜೈ ಹಿರಣ್ಯಕಶಿಪು, ಜೈ ಹಿರಣ್ಯಕಶಿಪು, ಜೈ ಹಿರಣ್ಯಕಶಿಪು, ಜೈ ಹಿರಣ್ಯಕಶಿಪು.
ಕೋಪದಿಂದ ನೀಡಿರುವೆ ಮೃತ್ಯುವಿಗೆ ಆಮಂತ್ರಣ, ಕಣ್ತೆರೆದು ನೋಡೆನ್ನ ನಾನೇ ನಾರಾಯಣ. ಬಳಸಿ ಅಸ್ತ್ರ ಶಸ್ತ್ರವನ್ನು ಮಾಡುವೆನು ಕಗ್ಗೊಲೆ, ಮಂತ್ರತಂತ್ರ ಪ್ರಯೋಗಿಸಿ ಸಾಯಿಸುವೆನು ಈಗಲೇ. ನಂದಕ ಕೌಮೋದಕಿ ಸುದರ್ಶನ ಶರಾಂಗ, ದಿವ್ಯಾಸ್ತ್ರವ ಉಪಯೋಗಿಸಿ ಮುರಿಯುವೆನು ಅಂಗಾಂಗ.
ನನ್ನ ಕೊಲ್ಲುವುದು ಅಷ್ಟು ಸರಳ ಎಂದುಕೊಂಡೆಯ? ಬ್ರಹ್ಮನನ್ನು ಒಲಿಸಿ ನಾನು ವರದಾನವು ಪಡೆದಿರುವೆ. ಸ್ವರ್ಗಲೋಕ, ಪಾತಾಳ, ಭೂಮಿಯನ್ನು ಗೆದ್ದಿರುವೆ. ಇಂದ್ರ, ವರುಣ, ಅಗ್ನಿ, ವಾಯು ಎಲ್ಲ ನನ್ನ ಸೇವಕರು. ಲೋಕದಲ್ಲಿ ಯಾರೂ ಇಲ್ಲ ನನ್ನ ಕೊಲ್ಲಬಲ್ಲವರು. ಹ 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 ಹ.
ಮಗನನ್ನು ಕೊಲ್ಲ ಬಯಸಿ ತುಂಬಿಸಿರುವೆ ಪಾಪ ಕೊಂಬ ಭೀಭತ್ಸ್ಯ ರೂಪದಲ್ಲಿ ಬಂದಿಹನು ಪದ್ಮನಾಭ. ಅಂತ್ಯಗೊಳಿಸಲೆಂದು ಬಂದೆ ನಾನು ನಿನ್ನ ಜೀವನ, ಲೋಕವೆಲ್ಲ ವೀಕ್ಷಿಸುವುದು ಇಂದು ನಿನ್ನ ಮರ್ದನ. ವರದಾನದ ಫಲವಾಗಿ ನೀನಿಂದು ಸಾಯುವೆ, ಸಂಹರಿಸಿ ನಿನ್ನನ್ನು ಯಮಪುರಿಗೆ ನೂಕುವೆ. ದೇವನಲ್ಲ, ದೈತ್ಯನಲ್ಲ, ಪ್ರಾಣಿಯಲ್ಲ, ಪಕ್ಷಿಯಲ್ಲ, ನರಸಿಂಹನ ದೇಹದಲ್ಲಿ ಇವುಗಳೆಲ್ಲ ಬೆರೆತಿವೆ. ಹೊರಗಲ್ಲ, ಒಳಗಲ್ಲ, ಮೇಲಲ್ಲ, ಕೆಳಗಲ್ಲ, ಮನೆ ಬಾಗಿಲ ಹೊಸ್ತಿಲಲ್ಲಿ ನಿನ್ನ ಹೊತ್ತು ಕೂರುವೆ. ಭುವಿಯಲ್ಲ, ಬಾನಲ್ಲ, ಭೀಕರ ಪಾತಾಳವಲ್ಲ, ನನ್ನ ಕಾಲ ಮಡಿಲ ಮೇಲೆ ನಿನ್ನ ನಿಂದು ಇರಿಸುವೆ.
ಅಯ್ಯೋ ಅಮ್ಮ, ಕಾಪಾಡು ಬ್ರಹ್ಮ.
ಹಗಲಲ್ಲ, ಇರುಳಲ್ಲ, ಸರಿಸಮಯವು ಮಧ್ಯಕಾಲ, ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು ಸಂಜೆಗೆ. ಅಸ್ತ್ರವಲ್ಲ, ಶಸ್ತ್ರವಲ್ಲ, ವಿಷವಲ್ಲ, ಪಾಶವಲ್ಲ, ನಿನ್ನ ಕರುಳ ಸೀಳುವಂತ ಅವಕಾಶವು ಉಗುರಿಗೆ. ಧರಣಿಯನ್ನು ಅಪಹರಿಸಿ ಹಿರಣ್ಯಾಕ್ಷ ಸತ್ತನು, ನಿನ್ನಿಂದ ಮುಕ್ತಿ ಪಡೆಯುವಾಸೆ ಭೂಮಿ ತಾಯಿಗೆ.
ಆ.
ಪಯೋ ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗ ಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೂತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ.